ನಮಸ್ಕಾರ ಗೈಸ್, ಇವತ್ತು ಒಂದು ಸಿನಿಮಾ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಇದು ಯಾವ ಥರ ಸಿನಿಮಾಪ್ಪ ಅಂತಂದರೆ ಥ್ರಿಲ್ಲಿಂಗು, ಕ್ರೈಮು ಮತ್ತು ಒಂದು ಇನ್ವೆಸ್ಟಿಕಿಂಗ್ ಇನ್ವೆಸ್ಟಿಗೇಷನ್ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡೋದು. ಆ ಸಿನಿಮಾ ಬಗ್ಗೆ ಮಾತಾಡೋಣ. ಈ ಸಿನಿಮಾ ಹೆಸರು ಹಿಟ್ ಥರ್ಡ್ ಕೇಸ್ ಅಂತಂದು, ಓಕೆನಾ? ಹಿಟ್ ಥರ್ಡ್ ಕೇಸ್. ಇದು Nani ಅವರು ಮುಖ್ಯ ಇದಾಗಿದ್ದು, ಅಂದರೆ ಆ್ಯಕ್ಟಿಂಗ್ ಆ್ಯಕ್ಟರ್ ಮೇನ್ ಹೀರೋ ಅವರೇ. ಇದ್ರಾಗ ಹೀರೋಯಿನ್ ಅಂತ ಬಂದರೆ Srinidhi Shetty ಅವರು, ಅದೇ ಕೆ ಜಿ ಎಫ್ ಪಿಕ್ಚರ್ ಮಾಡಿದಾರಲ್ಲ ಅವರೇ. ಇದು ಒಂದು ಕತೆ ಯಾವ ಥರ ಬೇಸ್ಡ್ ಆಗುತ್ತೆಪ್ಪ ಅಂತಂದರೆ, ನಿಮಗೆ ಸ್ಟಾರ್ಟಿಂಗ್ ಒಂಥರ ಸ್ವಲ್ಪ ಸ್ಲೋ ಸ್ಲೋ ಅನಿಸ್ಬೋದು, ಆದರೆ ಒಂದು ಸತ ನಿಮಗೆ ಇಂಟ್ರೆಸ್ಟ್ ಕೊಟ್ಟು ಈ ಮೂವಿ ನೋಡಿದರೆ ಸ್ಟಾರ್ಟಿಂಗ್ ಸ್ವಲ್ಪ ಆಗುತ್ತೆ, ಸ್ಲೋ ಆಗುತ್ತೆ. ಆದರೆ ಒಂದು ಏನದು ಕ್ಯಾಚಪ್ ಹಿಡ್ಕೊಂಡ್ರೆ ನೀವು ಮಸ್ತ್ ಇದೆ, ಫೀಲ್ ಫೀಲಿಂಗ್ ಕೊಡುತ್ತೆ, ಒಳ್ಳೆ ಥ್ರಿಲ್ ಕೊಡುತ್ತೆ ಮೂವಿ. ಹಾಗೆ ಒಳ್ಳೆಯ ಒಂಥರ ಇನ್ವೆಸ್ಟಿಗೇಷನ್ ಯಾವ ಥರ ಮಾಡ್ತಾರೆ ಅಂತಂದು ನಿಮಗೂ ಕೂಡ ಗೊತ್ತಾಗುತ್ತೆ. ಆ ಇನ್ವೆಸ್ಟಿಗೇಷನ್ ಏನು ಮಾಡ್ಬೋದಪ್ಪ ಈ ಸಿನಿಮಾದಲ್ಲಿ ಅಂತ ಕೇಳ್ಬಿಟ್ರೆ ನೀವು, ಒಂದು ಡಾರ್ಕ್ ವೆಬ್ಸೈಟ್ ಇರುತ್ತೆ ಗೈಸ್, ಓಕೆನಾ? ಡಾರ್ಕ್ ವೆಬ್ಸೈಟ್ ಇರುತ್ತೆ. ಈಗ ಅದರಲ್ಲಿ ಏನು ಯಾವುದು ಅದನ್ನ ಯಾರು ರೆಡಿ ಮಾಡಿದ್ದು, ಅದು ರೆಡಿ ಮಾಡಿ ಏನು ಮಾಡುತ್ತಾರೆ, ಅದರೊಳಗೆ ಏನು ಬಿಡ್ತಾರೆ ಅಂತಂದು ನೀವು ಗೊತ್ತಾಗಬೇಕಪ್ಪ ಅಂದರೆ ನೀವು ಮೂವಿ ನೋಡಿ ತಿಳ್ಕೊಬೇಕು ಅದನ್ನೆಲ್ಲ. ಅದು ತುಂಬಾ ಮಸ್ತಿದೆ ಪಿಕ್ಚರು. ಆ ವೆಬ್ಸೈಟಿಂದನೇ ಇಡೀ ಮೂವಿನ ಇದು ಸ್ಟಾರ್ಟ್ ಆಗೋದು, ಅಂದರೆ ಈ ವೆಬ್ಸೈಟಿಂದನೇ ಮೂವಿ ಸ್ಟಾರ್ಟ್ ಆಗಿದ್ದು, ಅಂದರೆ ಈ ವೆಬ್ಸೈಟಿಂದ ಕೇಸ್ ಸ್ಟಾರ್ಟ್ ಆಗೋದು, ಓಕೆನಾ? ಇಷ್ಟು ಸಿಂಪಲ್ ಹೇಳಿದ್ದೀನಿ ನೋಡಿ. ಓಕೆ, ಈ ಕತೆ ಓವರ್ವ್ಯೂ ಅಂದರೆ ಈ ಕತೆ ಎದ್ರ ಬಗ್ಗೆಪ್ಪ ಅಂತ ಕೇಳಿದ್ರೆ, ಒಂದು ಅದೇ ಇನ್ವೆಸ್ಟಿಗೇಷನ್ ಕೇಳಿದಲ್ಲ ಅದೇ ಬರುತ್ತೆ. ಸೈಕಾಲಜಿ, ಕ್ರೈಮು, ಥ್ರಿಲ್ಲಿಂಗ್ ಇದೆಲ್ಲ ಯಾರಿಗೆ ಬೇಕೋ ಈ ಮೂವಿ ದಯವಿಟ್ಟು ನೋಡಲೇಬೇಕು ನೀವು. ಇಂಥ ಮೂವಿ ನೋಡಿದರೆ ನಿಮಗೆ ಕ್ರೈಮು ಯಾವ ಥರ ನಡೆಯುತ್ತೆ, ಯಾವ ಥರ ಇವ್ರು ಸಾಲ್ವ್ ಮಾಡ್ತಾರೆ ಅಂತಂದು ಕ್ಲಿಯರಾಗಿ ತೋರಿಸಿದ್ದಾರೆ ಈ ಫಿಲಿಮ್ನಲ್ಲಿ. ಇದರಾಗ ಆ್ಯಕ್ಟಿಂಗ್ ಈಗ ಯಾವ ಥರ ಆ್ಯಕ್ಟಿಂಗ್ ಮಾಡಿದಾರಪ್ಪ ಅಂತಂದರೆ, ಮೇನ್ ಕ್ಯಾರೆಕ್ಟರ್ ಅಂದರೆ ಮೇನ್ ರೋಲ್ ಅದೇ Nani ಅವರು ತುಂಬಾ ಮಸ್ತ್ ಮಾಡಿದ್ದಾರೆ ಪಿಕ್ಚರಲ್ಲಿ. ಎಲ್ಲಿ ಒಂಥರ ಓವರಿಸ್ಟಿಕ್ ಡ್ರಾಮಾ ಇಲ್ಲ, ಮತ್ತು ಏನಪ್ಪ ಓವರ್ ಆ್ಯಕ್ಟಿಂಗ್ ಇಲ್ಲ. ಆ ಸೀನಿಗೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಹೆಚ್ಚಿಗೆ ತೋರಿಸಿದ್ದಾರೆ, ಅಂದರೆ ಚೆನ್ನಾಗಿ ತೋರಿಸಿದ್ದಾರೆ ಇನ್ನೂ ಹೆಚ್ಚಿಗೆ. ಮತ್ತು ಇದು ಸಪೋರ್ಟ್ ಕ್ಯಾರೆಕ್ಟ್ರ್ ಕೂಡ ಅಷ್ಟೇ, ಎಷ್ಟು ಪಿಕ್ಚರಿಗೆ ಎಷ್ಟು ಬೇಕು ಅಷ್ಟೇ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಪೋರ್ಟ್ ಸ್ಟಾಫ್ ಆಗಲಿ, ಅಂದರೆ ಸಪೋರ್ಟ್ ಕ್ಯಾರೆಕ್ಟರ್ ಆಗಲಿ, ಮೇನ್ ಕ್ಯಾರೆಕ್ಟರ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಡೈರೆಕ್ಷನ್ ಮತ್ತು ಇದು ಟೆಕ್ನಿಕಲ್ ಆಗಲಿ, ಯಾರು ಇಡೀ ಟೀಮ್ ಏನಿದೆಯಪ್ಪ, ಯಾವ ಥರ ತೋರಿಸಿದ್ದಾರೆ ಇದರಲ್ಲಿ ಅಂತ ಕೇಳಕ್ಕೆ ಬಂದರೆ, ಸ್ಟೋರಿ ಟೆಲ್ಲಿಂಗ್ ಆಗಲಿ ಹೇಳಕ್ಕೆ ಅಂತಂದರೆ ಡೈರೆಕ್ಷನ್ ಒಂಥರ ಮೆಚೂರಾಗಿ ತೋರಿಸಿದ್ದಾರೆ.
ಎಲ್ಲಿ ಬೇಕಲ್ಲಿ ಈಗ ಬೇಡ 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 ಇರೋದು ಸೀನ್ ತೋರಿಸಿಲ್ಲ, ಅಂದರೆ ಬೋರ್ ಆಗೋ ಸೀನ್ ತೋರಿಸಿಲ್ಲ. ಈ ಸಿನಿಮಾ ನೋಡಿದರೆ ಪ್ರತಿಯೊಂದು ಸೀನ್ ತೋರಿಸಿದ್ರಲ್ಲ, ಆ ಸೀನು ಕೂಡ ಲಾಸ್ಟಿಗೆ ಗೊತ್ತಾಗುತ್ತೆ, ಓ ಈ ಸಿನಿಮಾದಲ್ಲಿ ಸೀನ್ ಬೇಕಿತ್ತಲ್ಲ ಅಂತಂದು. ಸ್ಟಾರ್ಟಿಂಗ್ ನಿಮ್ಗೆ ಇದು ಯಾಕೆ ಬರುತ್ತೆ ಅಂತ ಅನಿಸುತ್ತೆ, ಆದರೆ ಲಾಸ್ಟಿಗೆ ಎಲ್ಲ ಗೊತ್ತಾದ ಮೇಲೆ, ಅಂದರೆ ಮೂವಿ ನೋಡಿದ ಮೇಲೆ ಖಂಡಿತ ನೀವು ಓ ಈ ಸೀನ್ ಬೇಕೇ ಬೇಕಲ್ಲ ಅಂತ ಅನಿಸುತ್ತೆ. ಈಗ ಮ್ಯೂಸಿಕ್ ಕಡೆ ಬರೋಕಪ್ಪ ಅಂತಂದರೆ, ಫಸ್ಟ್ ಆಫ್ ಆಲ್ ಈ ಮ್ಯೂಸಿಕ್ಕಿಗೆ ಅಂದರೆ ಈ ಸಿನಿಮಾದಾಗೆ ಇಂಥ ಮ್ಯೂಸಿಕ್ ಎಲ್ಲಿ ಕಂಡು ಬಂದೇ ಇಲ್ಲ. ಅಂದರೆ ಆ ಥರ ಮಸ್ತ್ ಮಾಡಿದ್ದಾರೆ. ಎಲ್ಲಿ ಸಿ ಬೇರೆ ಸಿನಿಮಾದಲ್ಲಿ ಕಾಪಿ ಮಾಡೋದಾಗಲಿ ಆ ಟೈಪ್ ಕಾಪಿ ಮ್ಯೂಸಿಕ್ ಕಾಪಿ ಮಾಡೋಕ್ಕಾಗಲ್ಲ, ಆದರೆ ಆ ಟೈಪ್ ಸ್ವಲ್ಪ ಸಿಮಿಲಾರಿಟೀಸ್ ಇಲ್ಲೇ ಅಲ್ವಾ. ಇದ್ರಾಗ ಒಂಥರ ಚೇಂಜ್ ಮಾಡಿದ್ದಾರೆ, ಮಸ್ತಿದೆ. ಆ ಸೀನಿಗೆ ಇಂಪಾರ್ಟೆನ್ಸ್ ಮ್ಯೂಸಿಕ್ ಆಗಲಿ, ಆ ಮ್ಯೂಸಿಕ್ಕಿಂದ ಸ್ವಲ್ಪ ಕ್ಯೂರಿಯಾಸಿಟಿ ಬರುತ್ತೆ, ಓ ಏನಾಗುತ್ತೆ ಅಂತಂದು, ಓಕೆನಾ. ಹಾಗೆ ಈಗ ಡಿ ಒ ಪಿ ಕ್ಯಾಮ್ರಾಮ್ಯಾನ್ ಮತ್ತು ಯಾವ ಥರ ಸೀನ್ನ ತೋರಿಸಿದಾರಪ್ಪ ಅಂತಂದರೆ ಅಷ್ಟು ಸೂಪರೇ ತೋರಿಸಿದ್ದಾರೆ. ಎಕ್ಸಲೆಂಟ್ ಇದೆ ಮೂವಿ ಮಾತ್ರ. ಓ ದಯವಿಟ್ಟು ನೋಡಿ. ಯಾರಿಗೆಲ್ಲ ಥ್ರಿಲ್ಲು ಕ್ರೈಮ್ ಬೇಕಪ್ಪ ಅಂತ, ಇನ್ವೆಸ್ಟಿಗೇಷನ್ ಬೇಕಪ್ಪ ಅಂದರೆ ಈ ಮೂವಿ ನೋಡಿ. ಹಾಗೆ ಸಸ್ಪೆನ್ಸ್ ಕೂಡ ಇದೆ ಮೂವಿನಲ್ಲಿ.
ಈ ಸಿನಿಮಾ ಏನು ವರ್ಕ್ ಆಗುತ್ತೆ ಅಂದರೆ, ಈ ಸಿನಿಮಾದಲ್ಲಿ ಏನು ವರ್ಕ್ ಆಗುತ್ತೆ ಏನು ವರ್ಕ್ ಆಗಲ್ಲ ಅಂತ ಈಗ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ವರ್ಕ್ ಆಗಿದ್ದು ಕ್ರೈಮು ಮತ್ತು ಥ್ರಿಲ್ಲಿಂಗ್ ಫೀಲ್ ಕೊಡುತ್ತೆ. ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಡೀಟೇಲಾಗಿ ಹೇಳುತ್ತೆ. ಹಾಗೆ ಸೀರಿಯಸ್ ಟೋನ್ ಆ್ಯಂಡ್ ಸಸ್ಪೆನ್ಸ್ ಅಂದಲ್ಲ, ಸಸ್ಪೆನ್ಸ್ ಕೂಡ ಇದೆ, ಸೀರಿಯಸ್ ಟೋನ್ ಕೂಡ ಇದೆ. ಆ ಸೀನಲ್ಲಿ ಒಂದೊಂದು ಈಗ ಎಕ್ಸಾಂಪಲ್ ನೀವು ಒಂದು ಸೀನ್ ನೋಡಿದರೆ, ಈಗ ಒಂದು ಸೀನಲ್ಲಿ ಹೊಸ ಪ್ರಶ್ನೆ ಹುಟ್ಟುತ್ತೆ ನಿಮಗೆ, ಹೊಸ ಕ್ಲೂ ಕೂಡ ಸಿಗುತ್ತೆ, ಹೊಸ ಟ್ವಿಸ್ಟ್ ಕೂಡ ಇರುತ್ತೆ. ಆ ಟೈಪ್ ಮಾಡಿದ್ದಾರೆ ಈ ಸಿನಿಮಾ. ಪ್ರತಿ ಸೀನಲ್ಲಿ ಕೂಡ ಒಂದೊಂದು ಕ್ವಶನ್ ಸಿಗುತ್ತೆ, ಒಂದೊಂದು ಆನ್ಸರ್ ಸಿಗುತ್ತೆ, ಮತ್ತು ಅದರ ಟ್ವಿಸ್ಟ್ ಸಿಗುತ್ತೆ. ಈ ಪಿಕ್ಚರ್ ಹೆವಿ ಇದೆ ನೋಡಿ. ಈ ಪಿಕ್ಚರ್ ಯಾರೆಲ್ಲ ನೋಡ್ಬೋದು ಅಂದರೆ, ಯಾವ ಥರ ನೋಡ್ಬೋದಪ್ಪ ಅಂದರೆ, ಯಾರು ನೋಡ್ಬೋದಪ್ಪ ಅಂತಂದರೆ, ಈಗ ಕ್ರೈಮ್ ಥ್ರಿಲ್ಲಿಂಗ್ ಇಷ್ಟಪಡೋರು, ಈಗ ಇನ್ವೆಸ್ಟಿಗೇಷನ್ ಬೇಸ್ಡ್ ಮೂವಿ ಇಷ್ಟಪಡೋರು, ಹಾಗೆ ರಿಯಲಿಸ್ಟಿಕ್ ನರೇಷನ್, ರಿಯಲ್ ಬೇಕಪ್ಪ ನರೇಷನ್ ನಿನಗೆ, ಯಾವ ಗ್ರಾಫಿಕ್ ಇರಬಾರ್ದು, ಆ ಟೈಪ್ ಇರಬಾರ್ದಪ್ಪ ಅಂತಂದರೆ ಈ ಪಿಕ್ಚರ್ ನಿಮಗಾಗಿ ರೆಕಮೆಂಡ್ ಮಾಡ್ತೀನಿ ನಾನು. ಹೋಗಿ ದಯವಿಟ್ಟು ಹೋಗಿ ನೋಡಿ it third case ಅಂತ ಮೂವಿ. ಹಾಗೆ ಇದರಲ್ಲಿ ಕಾಮಿಡಿ ಇದೆಯಾ ಅಥವಾ ಇದರಲ್ಲಿ ಏನಾದ್ರು ಫೈಟ್ ಇದೆ ಗೈಸ್, ಫೈಟ್ ಇದ್ದರೆ ತಾನೇ ಇದು ಏನದು ಕೇಸ್ ಎಲ್ಲ ಇನ್ವೆಸ್ಟಿಗೇಷನ್ ನಡೆಯೋದು. ಫೈಟ್ ಇದೆ, ಮಾಸ್ ಇದೆ, ಹಾಗೆ ಕಾಮಿಡಿ ಅಷ್ಟಷ್ಟು ಇಲ್ಲ, ಆದ್ರೆ ಕಾಮಿಡಿ ಆಲ್ಮೋಸ್ಟ್ ಇಲ್ಲೇ ಅಲ್ಲ, ನೋಡ್ಬೋದು ಪಿಕ್ಚರ್ನ. ನನ್ನ ರೇಟಿಂಗ್ಸ್ ಈ ಪಿಕ್ಚರಿಗೆ ಬರಬೇಕಪ್ಪ ಅಂದರೆ ಫೈವ್ಗೆ ತ್ರೀ ಪಾಯಿಂಟ್ ಫೈವ್ ಕೊಡ್ತೀನಿ. ಯಾಕಪ್ಪ ಅಂತಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಸ್ಲೋ ಇದೆ ಪಿಕ್ಚರ್, ಮಧ್ಯ ಮಧ್ಯಕ್ಕೆ ಕೂಡ ಸ್ವಲ್ಪ ಸ್ಲೋ ಅನಿಸುತ್ತೆ, ಅದೇ ಅಷ್ಟು ಎಫೆಕ್ಟ್ ಆಗಲ್ಲ ಪಿಕ್ಚರಿಗೆ. ಆದರೂ ಕೂಡ ಸ್ವಲ್ಪ ಅಂದರೆ ಎಲ್ಲ ಕ್ಯಾರೆಕ್ಟರ್ನ ಈಗ ಅವ್ರನ್ನ ಎಲ್ಲ ಮೇಂಟೈನ್ ಮಾಡೋಕ್ಕಾಗಿಲ್ಲ, ಎಲ್ಲೆಲ್ಲಿ ಸ್ವಲ್ಪ ಸ್ಲೋ ಇದೆ. ಮೇನಾಗಿ ಹೀರೋ ಅಷ್ಟೇ ತೋರಿಸಿದ್ದಾರೆ ಪಿಕ್ಚರ್ನಲ್ಲಿ.
ಸಪೋರ್ಟ್ ಕ್ಯಾರೆಕ್ಟ್ರು ಬಂದು ಬರ್ತಾರೆ, ಆದರೆ ಜಾಸ್ತಿ ತೋರಿಸೋದಿಲ್ಲ. ಅದೇ ಎಫೆಕ್ಟ್ ಆಯಿತು ಪಿಕ್ಚರ್ನಲ್ಲಿ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬಂದು ಹೋಗುತ್ತೆ, ಆ ಥರ ಇದೆ ಪಿಕ್ಚರ್. ಆದರೆ ಪಿಕ್ಚರ್ ಚೆನ್ನಾಗಿದೆ, ಆದರೆ ಸಪೋರ್ಟ್ ಕ್ಯಾರೆಕ್ಟ್ರನ್ನ ಜಾಸ್ತಿ ಹೊತ್ತು ತೋರಿಸಿಲ್ಲ, ಅದೇ ಎಫೆಕ್ಟ್ ಅನ್ಸ್ಬೋದು ಇಲ್ಲಿ ಕಮ್ಮಿ. ಆದರೆ ಪಿಕ್ಚರ್ ಮಾತ್ರ ಸೂಪರ್ ಇದೆ, ನೋಡ್ಬೋದು ನೀವು. ಈಗ ಮೂವಿನ ಎಂಡ್ ಮಾಡೋಣ, ಅಂದರೆ ಈ ವಿಡಿಯೋನ ಎಂಡ್ ಮಾಡೋಣ. ಈ ರಿವ್ಯೂ ಹೆಲ್ಪ್ಫುಲ್ ಆಗಿದ್ದರೆ ಅಥವಾ ಈ movie review ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈ ಮೂವಿ ನೀವು ನೋಡಿದರೆ ಕಮೆಂಟ್ನಲ್ಲಿ ತಿಳಿಸಿ ನಿಮಗೆ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತಂದು. ದಯವಿಟ್ಟು ಎಲ್ಲರೂ ಹೋಗಿ ಮೂವಿ ನೋಡಿ. ನಾವು I am signing off, ಬರ್ತೀನಿ ಗೈಸ್.